ಫಸ್ಟ್ ಟೈಮ್ ಇವತ್ತು ರೂಮಲ್ಲಿ ಅಡುಗೆ ಮಾಡ್ತಿದ್ದೀವಿ. ಇಬ್ರು ಹುಡುಗರು ತರಕಾರಿ ಹಚ್ತಾ ಇದ್ದಾರೆ. ಚಿಕನ್ ಸಾಂಬಾರ್ ಮಾಡ್ತಿದ್ದೀವಿ ಇವತ್ತು.
ನೋಡಿ ಫ್ರೆಂಡ್ಸ್, ನಮ್ಮ ಫ್ರೆಂಡು ನೀರುಳ್ಳಿ ಹೆಚ್ಚಲ್ಲ ಹೆಚ್ಚಲ್ಲ ಅಂದ, ಇವಾಗ ನೀರುಳ್ಳಿ ಹೆಚ್ಚುತ್ತಿದ್ದಾನೆ. ಕಣ್ಣ ನೀರು ಬಂದರೂ ಹೆಚ್ಚುತ್ನಿ ಅಂತಿದ್ದಾನೆ. ಇವನ್ ಸಾಹಸ ಮಾಡ್ತಾ ಇದ್ದಾನೆ. ಇವತ್ತು ಚಿಕನ್ ಮಾತ್ರ ಸೂಪರ್ ಆಗಿರುತ್ತೆ. ನೋಡಿ ನಮ್ಮ ಫ್ರೆಂಡ್ ಸ್ಮೈಲ್ ನೋಡಿ.
ಇವತ್ತು ಚಿಕನ್ ಭಾಳ ಫುಲ್ ಸೂಪರ್ ಆಗಿರುತ್ತೆ. ನೀವು ಬನ್ನಿ, ಎಲ್ಲ ಜೊತೆಗೆ ಜಾಯಿನ್ ಆಗಿ ತಿನ್ನುವ.
ರೆಡಿ ಐತೆ ನೀರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ ರೆಡಿ ಇದಾವೆ. ಬನ್ನಿ ಫ್ರೆಂಡ್ಸ್, ಇವಾಗ ಚಿಕನ್ ತಂದೀವಿ. 1.5 ಕೆಜಿ ಚಿಕನ್ ಇದೆ ಇದು. ಈ ಚಿಕನ್ ಮಾಡುವ ಮುಂದಿನ ಚಿಕನ್ ಫ್ರೈ ಮಾಡ್ಬೇಕಂತಿದೀವಿ. ಚಿಕನ್ ಫ್ರೈ ಮಾಡೋಣ ಬನ್ನಿ, ಇವೆಲ್ಲ ನೋಡ್ಕೊಂಬರೋಣ ಹೆಂಗ್ ಚಿಕನ್ ಫ್ರೈ ಮಾಡೋದು ಮುಂದೆ ತೋರಿಸ್ತೀನಿ ಮುಂದೆ.
ವಾಟ್ಸಪ್ ಮಾಡಿ ನನಗೆ ಅದಾ.
ಈಗ ಚಿಕನ್ ಫ್ರೈ ಮಾಡ್ಬೇಕಂದ್ರೆ ಚಿಕನ್ ಫ್ರೈ ಮಾಡ್ತೀನಿ ಇವಾಗ ನಾನು.
ಒಳ್ಳೆ ಟೇಸ್ಟ್ ಬರ್ಬೇಕು ನೋಡು.
Super taste.
First time ಮಾಡ್ತಿದ್ಯಾ?
ಈಗ ಆಗು ಈಗ ಒಂದೊಂದ್ಸತಿ ಮಾಡಿದ್ದೆ, ಇವಾಗ ಒಂದ್ಸತಿ ಮಾಡ್ತಾ ಇದ್ದೀನಿ. ಹಾಕದ
ನೋಡೋಣ, ನಾವು ಕೂಡ ಕಲಿಯುವ ನಿನ್ನಿಂದ. ಅದಲ್ಲ ಮಾರಾಯ. ಸಾಸು.
ಈಗ ಒಗ್ಗರಣೆ ಹಾಕಂತಿದ್ದೀನಿ. ಫಸ್ಟ್ ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ.
ಹೆಂಗೆ?
ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಯಾವ ಎಣ್ಣೆ?
ಒಳ್ಳೆ ಎಣ್ಣೆಯಲ್ಲಿ.
ಅಲ್ಲೇನೆ.
ಒಳ್ಳೆ ಎಣ್ಣೆ ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಇಟ್ಕೊಬೇಕು, ಜೋರಾಗಿ ಇಟ್ಕೊಳಂಗಿಲ್ಲ, ಇಲ್ಲ ಸೀದೋಗ್ಬಿಡುತ್ತೆ ಅದು.
ಸೀದೋದ್ರೆ ಏನಾಗುತ್ತೆ?
ಆಮೇಲೆ ತಿನ್ನಕ್ಕೆ ಬರಲ್ಲ, ಆಮೇಲೆ ಬಿಸಾಕ್ಬೇಕಾಗುತ್ತೆ ಅಷ್ಟೇ ಡಸ್ಟ್ಬಿನ್ನಿಗೆ ತಗೊಂಡೋಗಿ. ನೀರುಳ್ಳಿ ಹಾಕೊಂತ ಇದ್ದೀನಿ. ಈ ಥರ ಗಮ್ ಅನ್ಬೇಕು, ಹಸಿ ವಾಸನೆ ಎಲ್ಲ ಹೋಗ್ಬೇಕು,
ಹಾ.
ಅದ್ರ ಸುವಾಸನೆ ಬರ್ಬೇಕು, ಹಂಗಾರೆ ಸೂಪರ್ ಆಗಿರುತ್ತೆ ಸುವಾಸನೆ.
ಯಾವ ವಾಸನೆ?
ಈಗ ಟಮಾಟ ಹಾಕೋಣ. ಟಮಾಟ ಹಾಕ್ತಿದ್ದೀನಿ ನೋಡಿ, ಬನ್ನಿ ಎಲ್ಲಾರು. ಟಮಾಟ ಹೇಗೆ ಹಾಕಿ, ಯಾವ ಥರ ಫ್ರೈ ಆಗಿದೆ, ಯಾವ ಥರ ಫ್ರೈ ಆಗಿದೆ ಅಂತ ಎಲ್ಲ ಹಾಕಿದ್ದೀನಿ.
ಟಮಾಟೋ.
ಟಮಾಟ ನೋಡಿ,
ಟೊಮೆಟೊ, ಅದು ಟೊಮೆಟೊ.
ಈಗ ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಅವಾಗಲೇ ಹಾಕಿಲ್ಲ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಈಗ ಸ್ವಲ್ಪ ಹಾಕಿದ್ದೀನಿ.
ನೆಕ್ಸ್ಟ್ ಯಾವುದು?
ಈಗ ಸ್ವಲ್ಪ ಚಿಲ್ಲಿ ಪೌಡರು BMT ಅದನ್ನು ತಗೊಳ್ಳಿ, ಒಳ್ಳೆ ಸೂಪರ್ ಆಗಿದೆ ಟೇಸ್ಟ್.
ನೀನು ಬ್ರ್ಯಾಂಡ್ ಪ್ರಮೋಟ್ ಮಾಡ್ತಿದ್ಯೇನ?
ನಿಮಗೆ ಎಷ್ಟು ಖಾರ ಬೇಕಿದ್ರೆ ಹಾಕ್ಕೋಬೋದು, ನಮಗೆ ಸ್ವಲ್ಪ ಬೇಕು, ನಾವು ಸ್ವಲ್ಪ ಲೈಟಾಗಿ ಹಾಕ್ಕೊಂಡಿದ್ದೀವಿ. ಚಿಕನ್ ಮಸಾಲ, ಆರ್ಚಿ ಚಿಕನ್ ಮಸಾಲ ಹಾಕಿ,
ಇದು ಸ್ವಲ್ಪ ಹಾಕು ಮಾರ್ರೆ, ಆಮೇಲೆ ಚಿಕನ್ ಮಸಾಲ ಬೇರೆ ಮಸಾಲ ಆಗೋದು ಆಮೇಲೆ.
ಹೌದೌದು
ಗರಂ ಮಸಾಲ ಹಾಕಿ ಸ್ವಲ್ಪ. ಇದನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು,
ಹಾಕು ಫಸ್ಟು. ಇದು ಯಾವ ಬ್ರ್ಯಾಂಡ್?
ಹೌದು, ಬ್ರ್ಯಾಂಡ್ ಹೆಸರೇ ಇಲ್ಲ ಇಲ್ಲ.
ಇದು Deccan ಇದು ಹಾಕಿ ಒಂದು ಸಲ ನೆಕ್ಸ್ಟ್ ಟೈಮ್ ಮಾಡುವಾಗ ಇದನ್ನ ಹಾಕಿದ್ದೆ, ಒಂದು ಸೀದಾ ಹಾಕಿದ್ದೆ, ಒಳ್ಳೆ taste ಚೆನ್ನಾಗಿತ್ತು.
Deccan. Next time ಮಾಡುವಾಗ
ಚಿಕನ್ನು ತಿಂದರೆ ತಿನ್ಬೇಕು ತಿನ್ಬೇಕು ಅನ್ಸೋದು.
One more, one more.
One more one more.
One more one more ಅನ್ಬೇಕು ನೀವು.
ನೀವು ಒಂದ್ಸತಿ ಮನೆಯಲ್ಲಿ ಬ್ಯಾಚುಲರ್ ಇದ್ದರೆ ಟ್ರೈ ಮಾಡ್ಬೋದು.
ಬಚ್ಚಲ್ ಮನೆ ಇದ್ರೆ.
ನಾವು ಬ್ಯಾಚುಲರು 4 ಜನ ಬ್ಯಾಚುಲರ್ ಇದ್ದೀವಿ. ಈಗೆಲ್ಲರೂ ಹೊರಗಡೆ ಹೋದ್ರೆ ಬ್ಯಾಚುಲರ್ 4 ಜನ ಇದ್ದೀವಿ. 4 ಜನಕ್ಕೆ 1.5 kg chicken ತಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ 1.5 kg chicken ತಗೊಂಡಿದ್ದೀನಿ. ಇಷ್ಟು ತಗೊಬೇಕು ನೀವು. ಇಷ್ಟು ತಗೊಂಡ್ರೆ 4 ಜನ ನಾವಿದ್ದೀವಿ, 4 ಜನಕ್ಕಾಗುತ್ತೆ. ನೋಡಿ, ಇಷ್ಟತನ ನಾನು ಮಾಡ್ತಾಯಿದ್ದೆ, ಇವನು ನನ್ನ ಮಗ ಬಂದೀಗ ಚೌಟ ಅಲ್ಲಾಡ್ಸ್ಕೊಂಡು ಕೂತ್ಕೊಂಡ. ಈಗ ಚಿಕನ್ ಹಾಕ್ತಿದ್ದೀನಿ ನೋಡಿ, ಚಿಕನ್ ಹಾಕ್ತಾಯಿದ್ದೀನಿ. ಕ್ಲೀನಾಗಿ ನೀರು ಬಸ್ತು ಹಾಕೋಬೇಕು, ಸ್ವಲ್ಪನೂ ನೀರು ಇರಬಾರ್ದು. ಕ್ಲೀನಾಗಿ ವಾಶ್ ಮಾಡಿ ಕ್ಲೀನಾಗಿ ಇದಕ್ಕೆ ಹಾಕಿ. ನೋಡಿ ಫ್ರೆಂಡ್ಸ್, ಇವಾಗ ಚಿಕನ್ ಹಾಕಿದ್ವಿ. ನಮ್ಮ ಫ್ರೆಂಡ್ಸು ಗೂರಾಡ್ಸು ಕ್ಲೀನಾಗಿ ಅಲ್ಲಾಡ್ಸಪ್ಪ ರಾಹುಲ. ನಮ್ಮ ರಾಹುಲ ಅಲ್ಲಾಡಿಸ್ತಾವನೆ ಚಿಕನ್ನ, ನೋಡೋಣ ಯಾವ ಥರ ಅಲ್ಲಾಡಿಸ್ತಾವನ ಅಂತ. ಈಗ ನೋಡೋಣ ಫ್ರೆಂಡ್ಸ್, ಒಂದು 10ರಿಂದ 15 ನಿಮಿಷ ಇಟ್ಟಿದ್ದೀನಿ ಫ್ರೈ ಮಾಡೋಕ್ಕೋಸ್ಕರ. ಒಂದು ಸ್ವಲ್ಪ ನೀರು ಬಿಟ್ಕೊಂಡು ಚಿಕನ್ ಸ್ವಲ್ಪ ಹಾಕಿ ಒಂದು 10ರಿಂದ ಒಂದು 15 ನಿಮಿಷ ಬಿಟ್ಟರೆ ನೀರು ಬಿಟ್ಕೊಬೇಕು. ನೀರು ಬಿಟ್ಕೊಂಡ್ರೆ ಚಿಕನ್ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ ನೀರು ಬಿಟ್ಕೊಂಡಿದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ ನೀರು ಬಿಟ್ಕೊಂಡಿರೋದು? ಈ ಥರ ಸ್ವಲ್ಪ ನೀರು ಬಿಟ್ಕೊಳತ್ತೆ. ಒಂದು 10ರಿಂದ ಒಂದು 15 ನಿಮಿಷ ಚಿಕನ್ ಹಾಕಿ ಅಲ್ಲಾಡಿಸ್ಬಾರ್ದು ಜಾಸ್ತಿ. ಒಂದು ಪ್ಲೇಟ್ ಇರುತ್ತಲ್ಲ, ಸ್ಟೀಲ್ ಪ್ಲೇಟು, ಅದನ್ನು ತಗೊಂಡು ಮುಚ್ಚಿದರೆ ಒಂದು 10ರಿಂದ 15 ನಿಮಿಷ ಏನು ಮುಟ್ಬಾರ್ದು ಅದನ್ನು. ಇಲ್ಲಾಂದರೆ ಚಿಕನ್ನು ಫ್ರೈ ಚೆನ್ನಾಗಾಗಲ್ಲ. ಫ್ರೈ ಆಗೋಕ್ಕೆ ಹೋಗಿ ಆಮೇಲೆ ಅದು ಗಟ್ಟಿ ಆಗ್ಬಿಡುತ್ತೆ.
ನೋಡಿ, ಈ ಥರ ಆಗ್ಬೇಕು, ನೀರು ಬಿಟ್ಕೊಂಬೇಕು ಈ ಥರ. ನೋಡಿ, ಚಿಕನ್ನಲ್ಲೇ ಒಂದು ಸ್ವಲ್ಪ ನೀರಿರುತ್ತೆ, ನೀರಿನ ಅಂಶ, ನೀರು ಬಿಟ್ಕೊಂಬೇಕು. ಅದು ಹೋಗೋವರೆಗೂ ಒಂದು ಸ್ವಲ್ಪ ಹಿಂಗೆ ಅಲ್ಲಾಡಿಸ್ಕೊಳ್ಳಿ. ಒಂದು ಕಾಲು ಲೀಟ್ರಷ್ಟು ನೀರು ಹಾಕಿ ಸಾಕು ನೀವು. ಈಗ ಒಂದು ಸ್ವಲ್ಪ ಉಪ್ಪು ಖಾರ ಏನಾದರೂ ಸರಿ ಇದೆಯಾ ಒಂದು ಸ್ವಲ್ಪ ಚೆಕ್ ಮಾಡ್ತೀನಿ. ನೋಡಿ, ಈ ಥರ ತಗೋ. ಉಪ್ಪು ಒಂಚೂರು ಕಡಿಮೆ ಇದೆ. ಚೂರು ಉಪ್ಪು ಹಾಕಿದ್ಮೇಲೆ ಒಂದು ಸ್ವಲ್ಪ ಗೋರಾಡ್ಕೊತೀನಿ, ಎಲ್ಲ ಕ್ಲೀನಾಗಿದೆ ಆಗಲಿ. ಇನ್ನು ಸ್ವಲ್ಪ, ಇನ್ನೂ ಒಂದು ಕಾಲು ಲೀಟ್ರಷ್ಟು ನೀರು ಹಾಕ್ತೀನಿ. ನಾನಿವಾಗ ಒಂದು ಸ್ವಲ್ಪ ಕುಕ್ಕರ್ ಮುಚ್ಚುತ್ತೀನಿ. ಚಿಕನ್ನು ಸ್ವಲ್ಪ ಬೇಯಬೇಕು. ಒಂದು 3 ಸೀಟಿ ಹೊಡೆಸ್ತೀನಿ. ಕುಕ್ಕರ್ ಮುಚ್ಚಿ ಒಂದು 3 ಸೀಟಿ ಹೊಡೆದ್ಮೇಲೆ ತೆಗಿಬೇಕು. ಕರೆಕ್ಟಾಗಿ ಕೂತಿದೆಯಲ್ಲ, ಮುಚ್ಚಳ ಹಾಕಿದ್ಮೇಲೆ ಕರೆಕ್ಟಾಗಿ ಕೂತಿದೆಯಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಈಗ ಕರೆಕ್ಟಾಗಿ ಕೂತಿದೆ. ಒಂದು 3 ಸೀಟಿ ಹೊಡಿಬೇಕು. ಆಮೇಲೆ ಚಿಕನ್ ಹೇಗೆ ಇದೆ ನಾನು ಮುಂದೆ ಆಮೇಲೆ ನೋಡುವ. ಈಗ 3 ವಿಸಿಲ್ ಹೊಡೆಸಿದ್ದೀನಿ. 3 ವಿಸಿಲ್ ಆಗ್ತಾ ಇದೆ ನೋಡಿ. 3 ವಿಸಿಲ್ ಆಗಿದೆ ಇವಾಗ. ಈಗ ನೋಡಿ ತೆಗಿತೀನಿ ಹೇಗಿದೆ ಅಂತ ನೋಡೋಣ. ಈಗ ಆಫ್ ಮಾಡ್ತಾ ಇದ್ದೀನಿ. ಆರಿದೆ, ಸ್ವಲ್ಪ ಬಿಸಿ ಇರುತ್ತೆ ಒಳಗಡೆ. ಈಗ ತೆಗೆದಿದ್ದೀವಿ. ಏನಾಗಿದೆಯೋ ಏನಾಗಿದೆ ಗತಿ ನಮಗೂ ಗೊತ್ತಿಲ್ಲ, ನೋಡ.
ರಪ್ಪ ಬಲೆ ಬಲೆ.
ನೋಡಿ ಫ್ರೆಂಡ್ಸ್, ಎಲ್ಲ ಈಗ ನೋಡಿದ್ದೀನಿ, ಸ್ವಲ್ಪ ಬೆಂದಿದೆ. ಲಾಸ್ಟಿಗೆ ಲೈಟಾಗಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಲೈಟಾಗಿ ಹಾಕ್ತಾಯಿದ್ದೀನಿ. ಲಾಸ್ಟಿಗೆಲ್ಲ ಆದಮೇಲೆ ಚಿಕನ್ ಎಲ್ಲ ಬೆಂದಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಮೇಲೆ. ನೋಡುವ, ಎಲ್ಲ ಅದನ್ನು ಮಿಕ್ಸ್ ಮಾಡ್ತೀನಿ. ಈಗ ಒಂದು ಪೀಸ್ ನೋಡ್ತೀನಿ, ಬೆಂದಿದೆಯಾ ಹೀಗೆ ಹೇಗಿದೆ ಅಂತ ನೋಡ್ತೀನಿ. ನೋಡೋಣ ಬನ್ನಿ.
No, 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 no.
ಕ್ರಿಸ್ಪಿಯಾಗಿದೆ.
ಅದು ಫ್ರೈ ಎಲ್ಲ ಸಾರು ಕ್ರಿಸ್ಪಿ ಆಗಿರಕ್ಕೆ.
ಈಗ ಪರೋಟ ಬೇಯಿಸ್ತಿದ್ದೀವಿ ನೋಡಿ. ಈಗ ಅನ್ನ ಆಯಿತು, ಚಿಕನ್ ಫ್ರೈ ಮಾಡಿದ್ವಿ, ಚಿಕನ್ ಫ್ರೈ ಆಯಿತು, ಅನ್ನ ರೆಡಿಯಾಗಿದೆ. ಈಗ ಪರೋಟ, ಚಿಕನ್ ಫ್ರೈ ಜೊತೆ ಪರೋಟ. ಆಹಾ, ಎಂಥ ಟೇಸ್ಟ್ ಮಾರಾಯ. ನೋಡಿ ಫ್ರೆಂಡ್ಸ್, ಎಲ್ಲ ಫೈನಲಿ ರೆಡಿಯಾಗಿದೆ. ಪರೋಟ, ಚಿಕನ್ ಫ್ರೈ, ರೈಸು ನಾನು ಆದರೂ ಮಾಡಿದ್ವಿ. 1.5 ಕೆಜಿ ಚಿಕನ್ ತಂದು ಮಾಡಿ ತಿಂತಾ ಇದ್ದೀವಿ. ಬನ್ನಿ ನೀವು ತಿನ್ನುವ ನೋಡಿ.